ಉತ್ತರ ಕರ್ನಾಟಕದಲ್ಲೂ ನಮ್ಮ ಜಿಲ್ಲೆಯನ್ನ ಸೇರ್ಪಡೆ ಇಲ್ಲ ಕಲ್ಯಾಣ ಕರ್ನಾಟಕದಲ್ಲೂ ನಮ್ಮ ಉತ್ತರ ಕನ್ನಡ ಇಲ್ಲ ಬಹಳ ನಿರ್ಲಕ್ಷ್ಯ ಕರಾವಳಿ ಕರ್ನಾಟಕ ಕರಾವಳಿ ಕರಾವಳಿಯಲ್ಲಿ ನಮ್ಮ ಜಿಲ್ಲೆ ಬಹಳ ದೊಡ್ಡ ವಿಸ್ತೀರ್ಣದಲ್ಲಿ ಜಾಸ್ತಿ ಇದ್ರು ಸಹ ಅನುದಾನ ಇಲ್ಲ ನಿಮ್ ಜಿಲ್ಲೆಗೆ ಮತ್ತು ಉಡುಪಿ ಮತ್ತೆ ಆ ಕಡೆ ಹೋಗ್ತದೆ ಹೋಗ್ಲಿ ತಗೊಂಡು ಹೋಗಿ ನಮ್ ಜಿಲ್ಲೆಗೂ ಸ್ವಲ್ಪ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮುಂದಿನ ದಿವಸ ಮಾಡಬೇಕು ಸರ್ ನಾವು ತ್ಯಾಗ ಜಿಲ್ಲೆ ಜಿಲ್ಲೆ ತ್ಯಾಗ ಮಾಡಿದಂತದ್ದು ಉತ್ತರ ಕನ್ನಡ ಇವತ್ತು ಸಿಬರ್ಡ್ ನೌಕಾ ನೆಲೆ ನಮ್ಮಲ್ಲಿ ಇದೆ ಆದ್ರೆ ನಮ್ಗೆ ಅಲ್ಲಿ ನಮ್ಮ ಜಿಲ್ಲೆಯವರಿಗೆ ಒಂದು ಚಿಕ್ಕ ನೌಕರಿ ಸಹ ಸಿಗ್ತಾ ಇಲ್ಲ ಮನೆ ಅಧ್ಯಕ್ಷರೇ ಯಾವ ಕೆಲಸನೂ ನಮ್ಮ ಅಲ್ಲಿಯ ಜನ ಏನು ತ್ಯಾಗ ಮಾಡಿ ಭೂಮಿಯನ್ನು ಕೊಟ್ಟಿದ್ದಾರೆ ಅವರಿಗಾಗಲಿ ಮತ್ತು ನಮ್ಮ ಸ್ಥಳೀಯರಿಗೆ ಯಾವುದೇ ಅವಕಾಶ ಅಲ್ಲಿ ಸಿಗ್ತಾ ಇಲ್ಲ ಕೇವಲ ತ್ಯಾಗ ಮಾಡುವಂಥದ್ದಷ್ಟೇ ನಮ್ಮ ಜಿಲ್ಲೆಯ ಗುಣ ಆಗಿದೆ ಅನ್ನುವಂಥದ್ದು ಬಹಳ ಬೇಸರ ಆಗ್ತಾ ಇದೆ ಇವತ್ತು ಅಣುಸ್ತಾವರ ಕೈಗಾದಲ್ಲಿ ಇದೆ ಮಾನ್ಯ ಅಧ್ಯಕ್ಷರೇ ಕೈಗಾದಲ್ಲಿ ಅಣುಸ್ತಾವರದಿಂದ ಏನು ದುಷ್ಪರಿಣಾಮ ಆಗ್ತಾ ಇದೆ ಅನ್ನುವಂಥದ್ದು ಬಹುಶಃ ತಾವೆಲ್ಲ ಓದಿದ್ರಿ ತಿಳ್ಕೊಂಡಿದ್ರಿ ಅನ್ನುವಂಥದ್ದು ನಾನು ತಿಳಿದಿದ್ದೇನೆ ಭಾಳ ಕಷ್ಟ ಇದೆ ಅಲ್ಲಿಯ ಜನರಿಗೆ ವಾಸ ಮಾಡೋದು ಭಾಳ ಕಷ್ಟದಲ್ಲಿದ್ದಾರೆ ಅಂಥ ಒಂದು ಸಂದರ್ಭದಲ್ಲಿಯೂ ಸಹ ನಮ್ಮ ಜಿಲ್ಲೆಗೆ ಇವತ್ತು ಎಲ್ಲ ಸರ್ಕಾರಗಳು ನಾನು ಕಾಂಗ್ರೆಸ್ ಅಥವಾ ಬಿ ಜೆ ಪಿನೋ ಅಥವಾ ದಳ ಅಂತ ಹೇಳಿಕ್ಕೆ ಹೋಗಿಲ್ಲ ಮನೆ ಅಧ್ಯಕ್ಷರೇ ಯಾವ ಸರ್ಕಾರ ಬಂದರೂ ಸಹ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಸ್ವಲ್ಪ ನಿಷ್ಕಾಳಜಿಯನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನು ಭಾಳ ಬೇಸರದಿಂದ ಹೇಳ್ಕೊಳ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಹುಶಃ ಸ್ಪೆಷಾಲಿಟಿ ಆಸ್ಪತ್ರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅನ್ನುವಂಥದ್ದನ್ನು ಮೆಡಿಕಲ್ ಕಾಲೇಜ್ ಹಿಂದೆ ಬೊಮ್ಮಾಯಿ ಸರ್ಕಾರ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಹಂತದಲ್ಲಿಯೂ ಅವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕುಮಟಾದಲ್ಲಿ ಮಾಡಿಕೊಡೋದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡಿದರು ಅದರ ಮುಂದೆ ಅದು ಜಾರಿಗೆ ಬರಲಿಲ್ಲ ಭೂಮಿ ಸಹ ಅದ್ರ ಬಗ್ಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ರು ಮತ್ತು ನಮ್ಗೆಲ್ಲ ಕರೆದು ನಮ್ಮ ಜಿಲ್ಲೆ ಶಾಸಕರಿಗೆ ಕರೆದು ಹೇಳಿದ್ರು ನಾನು ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತೇನೆ ಜಿ ಎಸ್ ಟಿಯನ್ನು ಬಿಡ್ಕೊಡ್ ಬಿಟ್ಕೊಡುವಂತ ಕೆಲಸ ನಾನು ಸರ್ಕಾರದ ವತಿಯಿಂದ ಮಾಡ್ತೇನೆ ಮತ್ತು ಹಣನು ಮಂಜೂರಿ ಮಾಡುವಂತ ಕೆಲಸ ಮಾಡ್ತೇನೆ ಹೇಳಿದ್ರು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಪ್ರಥಮ ಅಧಿವೇಶನದಲ್ಲಿ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದೆ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ತಾವೇ ಆ ದಿವಸ ಹೇಳಿದ್ರೆ ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜು ಅನ್ನುವಂಥದ್ದನ್ನು ಇವತ್ತು ಕಾರವಾರದಲ್ಲಿ ಸರ್ಕಾರದ ಮೆಡಿಕಲ್ ಕಾಲೇಜ್ ಇದ್ರು ಅಲ್ಲಿ ಸಂಪೂರ್ಣವಾದಂತ ವ್ಯವಸ್ಥೆ ಇಲ್ಲ ವೈದ್ಯರ ಕೊರತೆ ಇದೆ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಮೆಡಿಕಲ್ ಕಾಲೇಜ್ ಇರಲಿ ಸರ್ಕಾರಿ ಆಸ್ಪತ್ರೆ ಇರಲಿ ಅಲ್ಲಿ ಎಲ್ಲ ಕಡೆನೂ ವೈದ್ಯರ ಕೊರತೆ ಇದೆ ದಯವಿಟ್ಟು ನಾನು ಕಳಕಳಿಯ ಮನವಿ ಮಾಡ್ತೇನೆ ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿಕೊಡುವಂಥದ್ದನ್ನ ಸರ್ಕಾರ ಮಾಡಬೇಕು ಅನ್ನುವಂಥದ್ದನ್ನು ಪುಣ್ಯದ ಕೆಲಸ ಯಾವುದೇ ಪಕ್ಷ ಇರಲಿ ಇವತ್ತು ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಜಾಸ್ತಿ ಇದ್ದಾರೆ ಬಿ ಜೆ ಪಿ ಶಾಸಕರು ಇದ್ದಾರೆ ಹೀಗಾಗಿ ಅಲ್ಲಿ ಶಾಸಕರು ಬಿಜೆಪಿಯವರು ಇದ್ದಾರೆ ಬೇರೆ ಪಕ್ಷವರು ಇದ್ದಾರೆ ಅನ್ನುವಂಥ ಅನ್ಯ ಭಾವನೆಯನ್ನ ತಿಳ್ಕೊಳ್ಳದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದೇ ಒಂದು ಬೇಡಿಕೆ ಇಡೀ ನಮ್ಮ ಜಿಲ್ಲೆಯ ಒಕ್ಕೋರ್ಲಿನಿಂದ ಕೇಳ್ತಾ ಇದ್ದೇವೆ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಮನ್ಸು ಮಾಡಬೇಕು ಅನ್ನುವಂಥದ್ದನ್ನ ಇಲ್ಲ ಅಂತ ಹೇಳಿದ್ರೆ ಪ್ರತಿ ದಿನ ಇವತ್ತಲ್ಲಿ ನ್ಯಾಷನಲ್ ಹೈವೇ ಪಾಸ್ ಆಗ್ತಾ ಇದೆ ಆ ನ್ಯಾಷನಲ್ ಹೈವೇ ಪಾಸ್ ಆಗೋದ್ರಿಂದ ಪ್ರತಿ ದಿನ ಎಕ್ಸಿಡೆಂಟ್ ಆಗ್ತದೆ ಎಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಆ ರೋಗಿಯನ್ನ ಪೇಶಂಟ್ ಅನ್ನ ಮಣಿಪಾಲ್ಗೆ ಒಯ್ಬೇಕಾಗ್ತದೆ ನಾವು ಇಲ್ಲ ಮಂಗಳೂರಿಗೆ ಬರ್ಬೇಕು ಅಲ್ಲಿ ಹೋಗುವ ತನಕ ಅವ್ರ ಜೀವ ಇರೋದೇ ಇಲ್ಲ ಮಾನ್ಯ ಅಧ್ಯಕ್ಷರೇ ತಮಗೂ ಗೊತ್ತಿದೆ ಇವತ್ತು ಮಣಿಪಾಲದಲ್ಲಿ ಎಷ್ಟಿದೆ ಉಡುಪಿಯಲ್ಲಿ ಎಷ್ಟಿದೆ ಮಂಗಳೂರಲ್ಲಿ ಬೇಕಾದಂತ ಸವಲತ್ತು ಸಿಗ್ತದೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಕಳ್ಕೊಳ್ತಾ ಇದ್ದಾರೆ ತ್ಯಾಗ ಮಾಡಿದಂತ ಜಿಲ್ಲೆ ಪ್ರಾಣ ಕಳ್ಕೊಳ್ತಾ ಇದ್ದಾರೆ ಕನಿಷ್ಠ ಪ್ರಾಣಕ್ಕಾದ್ರೂ ಬೆಲೆ ಬರಲಿ ಅನ್ನು ಬೆಲೆ ಯಾವುದು ಕೊಡ್ತಾ ಇಲ್ಲ ಇವತ್ತು ಗೊತ್ತಿರುವ ಗೊತ್ತಿರುವಾಗೆ ಸುಶಿಕ್ಷಿತರ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ ಮಾನ್ಯ ಅಧ್ಯಕ್ಷರೇ ನೂರಕ್ಕೆ ಎಂಬತ್ತರಷ್ಟು ಸುಶಿಕ್ಷಿತರಿದ್ದಾರೆ ಅನೇಕ ಶಿಕ್ಷಕರು ಇವತ್ತು ತಮ್ಮ ಮನೆ ಮಠವನ್ನ ಬಿಟ್ಟು ಹೆಂಡತಿ ಮಕ್ಕಳನ್ನ ಬಿಟ್ಟು ಇವತ್ತು ನಮ್ಮ ಸ್ನೇಹಿತರ ಶಾಸಕರು ಹೇಳಿದ್ರಲ್ಲ ತ್ರೀ ಸೆವೆಂಟಿ ಒನ್ ಬಂದು ಅಲ್ಲಿ ಎಲ್ಲ ಶಿಕ್ಷಕರು ಅಲ್ಲಿ ಹೋಗಿದ್ರು ಆ ಶಿಕ್ಷಕರನ್ನ ಇವತ್ತು ಅಲ್ಲಿಂದ ಇಲ್ಲಿ ತಕ್ಕೂ ನಮ್ಮ ಜಿಲ್ಲೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅವರ ಹೆಂಡತಿ ಮಕ್ಕಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಆದ್ರೆ ಶಿಕ್ಷಕರಾದಂಥವರು ಉತ್ತರ ಕರ್ನಾಟಕದಲ್ಲಿದ್ದಾರೆ ನಮ್ಗೆ ಬೇಸರ ಇಲ್ಲ ಆದರೆ ಇಂಥ ಪರಿಸ್ಥಿತಿ ಇಷ್ಟು ಒಳ್ಳೆಯ ಜಿಲ್ಲೆ ಇದ್ರು ಸಹ ಎಲ್ಲದರಲ್ಲೂ ವಂಚಿತರಾಗಿದ್ದೇವೆ ನಾವು ಅನ್ನುವಂಥದ್ದು ಅದಕ್ಕೆ ದಯವಿಟ್ಟು ಇವತ್ತು ಕುಡಿಯುವ ನೀರಿನ ಸಮಸ್ಯೆ ನಮ್ಮಲ್ಲಿ ಇದೆ ತಾವು ಹೇಳ್ಬೋದು ಸಮುದ್ರ ಇದೆ ಅಂತ ನಮ್ಮಲ್ಲಿ ಒಂದು ಗಾದೆ ಮಾತು ಇದೆ ಆ ಗಾದೆ ಮಾತು ಏನಂತ ಹೇಳಿದ್ರೆ ಸಮುದ್ರದ ನೆಂಟಿಸ್ತನ ಉಪ್ಪಿಗೆ ಬರಗಾಲ ಅನ್ನುವಂಥದ್ದು ಅರ್ಥ ಆಯ್ತಾ ಸರ್ ಅಧ್ಯಕ್ಷರೇ ನಮ್ ಭಾಷೆ ಅರ್ಥ ಆಗ್ತದಲ್ಲ ಸಮುದ್ರ ಇದೆ ಸಮುದ್ರ ಇದೆ ಆದ್ರೆ ಉಪ್ಪಿಗೆ ಬರಗಾಲ ಇದ್ದ ಹಾಗೆ ನಮ್ದು ಅವರು ಸಮುದ್ರದಲ್ಲಿ ಸಮುದ್ರದಲ್ಲಿ ಹೇಳ್ತಾ ಇದ್ದಾರೆ ಬೇಕಾದಷ್ಟು ಸೌಲಭ್ಯ ಇವತ್ತು ಕ್ಷೇತ್ರದಲ್ಲಿ ಏನು ಯಾವ್ದು ಬಾಕಿ ಇಲ್ಲ ಅಧ್ಯಕ್ಷ ಮಾಡಿ ಅವರು ಬುದ್ಧಿವಂತರಿದ್ದಾರೆ ಹೀಗಾಗಿ ನಾನು ನೋಡಿದ್ದೇನೆ ಕಳೆದ ಬಾರಿ ಅವರು ಅಹ್ ಸಚಿವರಾದಂತ ಸಂದರ್ಭದಲ್ಲಿ ವೈದ್ಯಕೀಯ ಸಚಿವರಾದಂತ ಸಂದರ್ಭದಲ್ಲೂ ಹೆಚ್ಚು ಸವಲತ್ತನ್ನ ಅವ್ರ ಕ್ಷೇತ್ರಕ್ಕೆ ಹೋಯ್ತಿದ್ದಾರೆ ಅದು ಅವ್ರ ಕರ್ತವ್ಯ ಬಿಡಿ ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ ಆದ್ರೆ ಇವತ್ತಾದ್ರೂ ನಿಮ್ಮ ಹೊಟ್ಟೆ ತುಂಬಿದೆಯಲ್ಲ ಅಧ್ಯಕ್ಷರೇ ಹೊಟ್ಟೆ ತುಂಬಿದಂಥ ಹೊಟ್ಟೆ ತುಂಬಿದಂತ ನಮ್ಮ ಜಿಲ್ಲೆಯ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಅನ್ನುವಂಥದ್ದನ್ನು ತಾವು ನಾನು ಕೇಳಿದಂಥ ಸಂದರ್ಭದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ನೇರವಾಗಿ ತಾವು ಅದನ್ನ ತಿರಸ್ಕಾರ ಮಾಡುವ ರೀತಿಯಲ್ಲಿ ಬಹಳ ನೋವಾಯ್ತು ನನಗೆ ಮಾನ್ಯ ಅಧ್ಯಕ್ಷರೇ ಆ ಸಂದರ್ಭದಲ್ಲಿ ನಾನು ಬಹಳ ವಿಶ್ವಾಸವನ್ನ ಇಟ್ಕೊಂಡಿದ್ದೆ ತಮ್ಮ ಮಾತಾಡಿದ್ದು ಬಹಳ ನೋವಾಗಿದೆ ಹಿಂದಿನ ಸಾರಿ ಇರ್ಲಿ ಈಗ ಸಹ ದಯವಿಟ್ಟು ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ ನಲ್ಲಿ ವ್ಯವಸ್ಥೆ ಇಲ್ಲ ಡಾಕ್ಟರ್ ಮಾಡಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಏನ್ ಆಗಿದೆ ಅಂತ ಹೇಳಿದ್ರೆ ಕಾರವಾರದಿಂದ ಗೋವಾ ಸಮೀಪ ಇದೆ ಇವತ್ತು ಕುಮಟಾದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದಾನ ನಾವು ಕಾರವಾರಕ್ಕೆ ಹೋದ್ರೆ ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರೆ ವಾಪಸ್ ನಿಮ್ಮೂರಿಗೆ ತರ್ಬೇಕಲ್ಲ ನಾವು ಮಣಿಪಾಲಕ್ಕ ಅಥವಾ ಮಂಗಳೂರಿಗೆ ಅಲ್ಲಿ ತನಕ ಪ್ರಾಣ ಹಾರೋಗಿರ್ತದೆ ಇದು ಸಮಸ್ಯೆ ನಮ್ಮಲ್ಲಿ ಇರುವಂತದ್ದು ಹೀಗಾಗಿ ನಾವು ಕುಮಟಾದಲ್ಲಿ ಮಾಡಿದ್ರೆ ಮಧ್ಯವರ್ತಿ ಸ್ಥಳ ಆಗ್ತದೆ ಕುಮಟಾದಲ್ಲಿ ಜಾಗನೂ ನಾವು ನೋಡಿದ್ದೇವೆ ಜಾಗ ಇದೆ ಇವತ್ತು ಸರ್ಕಾರದ್ದು ಅದು ಆಗಿಲ್ಲ ಅಂತ ಹೇಳಿದ್ರೆ ಪರವಾನಗಿ ಏನು ಕೊಡ್ರಿ ಪ್ರೈವೇಟ್ ಆಗಿ ನಾವು ಎಲ್ಲರೂ ರೆಡಿ ಇದ್ದಾರೆ ಜಾಗ ನೀವು ಕೊಡಬೇಕಾಗ್ತದೆ ಮಾನ್ಯ ಅಧ್ಯಕ್ಷರೇ ಸರ್ಕಾರದವರು ಜಾಗ ಕೊಡ್ಬೇಕು ಯಾಕೆಂದ್ರೆ ನಮ್ದು ಕರಾವಳಿ ಆದುದ್ರಿಂದ ನಮ್ಮಲ್ಲಿ ಜಾಗದ ಸಮಸ್ಯೆ ಬಾಳಿದೆ ಒಂದ್ ಕಡೆ ಗುಡ್ಡ ಒಂದ್ ಕಡೆ ಅರಣ್ಯ ಇನ್ನೊಂದ್ ಕಡೆ ಸಮುದ್ರ ಹೀಗಾಗಿ ನಮ್ಮಲ್ಲಿ ಏನು ಹಿಂದೆ ಅರಣ್ಯ ನೈನ್ಟೀನ್ ಏಟಿಯಲ್ಲಿ ಅರಣ್ಯ ಕಾಯ್ದೆಯನ್ನು ಬಂತು ಆ ಸಂದರ್ಭದಲ್ಲಿ ಅರಣ್ಯದ ಗಿಡ ಮರಗಳು ಇಲ್ಲದೆ ಇದನ್ನು ಸಹ ಅರಣ್ಯ ಪ್ರದೇಶ ಅನ್ನುವಂಥದ್ದನ್ನ ಮಾಡಿದ್ದಾರೆ ಹೀಗಾಗಿ ನಮ್ಗ ಸಮಸ್ಯೆ ಜಾಗದ ಸಮಸ್ಯೆ ಇದೆ ಅದರಿಂದ ಕುಮಟಾದಲ್ಲಿ ಇವತ್ತು ಸರ್ಕಾರದ ಜಾಗ ನೋಡಿದ್ದಿದೆ ಅಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕು ಎನ್ನುವಂತ ರೈತರ ಪರವಾಗಿ ಮಾನ್ಯ ಅಧ್ಯಕ್ಷರೇ ರೈತರು ನಮ್ಮಲ್ಲಿ ಇದಾರೆ ಇವತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಎಲ್ಲೂ ಬೆಳೆದೇ ಇದ್ದಂತ ಈರುಳ್ಳಿ ಸಿಹಿ ಉರುಳ್ಳಿ ಈರುಳ್ಳಿ ನಮ್ಮ ತಾಲೂಕಿನಲ್ಲಿ ಮಾತ್ರ ಕುಮಟಾದಲ್ಲಿ ಮಾತ್ರ ಸಿಹಿ ಉರುಳ್ಳಿ ಈರುಳ್ಳಿ ಬೆಳೀತಾರೆ ಆದ್ರೆ ಅದಕ್ಕೆ ಸರ್ಕಾರದಿಂದ ಯಾವುದೇ ಒಂದು ವ್ಯವಸ್ಥೆ ಇಲ್ಲ ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ನಮ್ಗೆ ಆ ಈರುಳ್ಳಿಯನ್ನ ಸ್ಟಾಪ್ ಮಾಡಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಬೇಕು